ಜ್ಞಾನಂ ತೇಹಂ ಸವಿಜ್ಞಾನಂ ಇದಂ ವಕ್ಷ್ಯಾಮಿ ಅಶೇಷತಃ ಯಸ್ ಜ್ಞಾತ್ವಾ ನೇಹ ಭೂಯೋನ್ಯತ್ ಜ್ಞಾತವ್ಯಮವಶಿಷ್ಯತೆ. ಏನು ಒಳ್ಳೆ ಮಾತು ಹೇಳ್ತ ನಾನು ಹೇಳ್ತೀನಿ. ಜ್ಞಾನಂ ತೇಹಂ ಸವಿಜ್ಞಾನಂ, ಜ್ಞಾನಂ ತೇಹಂ ಸವಿಜ್ಞಾನಂ ಇದಂ ವಕ್ಷ್ಯಾಮಿ ಅಶೇಷತಃ, ಒಂದಿಷ್ಟು ಬಿಡ್ದಂಗೆ ಹೇಳ್ತೀನಿ. ಯಸ್ ಜ್ಞಾತ್ವಾ ನೇಹ ಭೂಯೋನ್ಯತ್ ಜ್ಞಾತವ್ಯಂ ಅವಶಿಷ್ಯತೆ. ಯಾವುದನ್ನು ನೀನು ತಿಳಿದುಕೊಂಡ್ರೆ ತಿಳಿಯೋದೇ ಯಾವುದು ಉಳಿಯೋದಿಲ್ಲ, ಅದನ್ನು ಹೇಳ್ತೀನಿ ಕೇಳು ಅಂದ. ತಿಳಿವು ಬಹಳ ಮಹತ್ವದ್ದು. ಜೀವನಕ್ಕೆ ತಿಳಿವಿನ ಅವಶ್ಯಕತೆ ಬಹಳ. ಮೊದಲ ತಿಳ್ಕೋಬೇಕು ಅಂತ. ಯಾವುದನ್ನೇ ಸಾಧಿಸಬೇಕಾದರೂ ಸಹಿತ ಮೊಟ್ಟ ಮೊದಲ ಜ್ಞಾನ, ಜ್ಞಾನಕ್ಕಷ್ಟ ಪ್ರಾಶಸ್ತ್ಯ. ನಮಗೆ ನಡಿಬೇಕಾಗ್ಯದ, ನಮ್ಮ ಕಾಲು ಸಮರ್ಥ ಇರಬಹುದು, ಆದರೆ ಏನು ಮಾಡೋದು? ಜ್ಞಾನ ಬೇಕಲ್ಲ, ಯಾವ ದಾರಿಯಿಂದ ಹೋಗಬೇಕನ್ನುವ ಜ್ಞಾನ ಬೇಕಲ್ಲ. ಅದನ್ನು ತೋರಿಸುವಂಥ ಬುದ್ಧಿ ಬೇಕಲ್ಲ. ಕಣ್ಣೇ ಇಲ್ಲದೆ ಇದ್ದರೆ ನಡೆಯೋದು ಹೇಗ? ಜಗತ್ತಿನ ಸೌಂದರ್ಯ ಅನುಭವಿಸೋದು ಹೇಗ? ಇರಬಹುದು, ಎಲ್ಲ ಇರಬಹುದು, ಮನೆ ತುಂಬ ಪುಸ್ತಕಗಳು, ಆದರೆ ಓದಾಕ ಬರೋದಿಲ್ಲ. ಏನು ಮಾಡೋದು? ಹಾಗೆ ಜಗತ್ತೆಲ್ಲ ಅತ್ಯದ್ಭುತ, ಆದರೆ ಅದು ಅದ್ಭುತದ ಅಂತ ತಿಳುವಳಿಕೆನೇ ನಮಗಿಲ್ಲದೆ ಇದ್ದರೆ ಹೇಗೆ ಸಾಧ್ಯದ? ಸಾಧನೆ ಮಾಡೋದು ಹೇಗೆ ಸಾಧ್ಯ? ಜ್ಞಾನ ಬಹಳ ಮಹತ್ವದ್ದು ಬದುಕಿನಲ್ಲಿ, ಬೆಳಕಿದ್ದಂಗದು ಅಂದ ಗುರು. ಬಹಳ ಮಹತ್ವದ್ದು. ಆದ್ದರಿಂದ ಈ ಜ್ಞಾನ ವಿಜ್ಞಾನ ಯೋಗವನ್ನು ನಿನಗೆ ಹೇಳ್ತೇನೆ. ಬರೇ ಜ್ಞಾನ ಅಲ್ಲ, ವಿಜ್ಞಾನ ಸಹಿತವಾದಂಥ ಜ್ಞಾನವನ್ನು ಹೇಳ್ತೇನೆ. ಎರಡೂ ಮಿಶ್ರ, ಎರಡು ಜ್ಞಾನ ಯೋಗ. ಸ್ವಲ್ಪ ಬರೇ ಜ್ಞಾನ ಬ್ಯಾರೆ, ಜ್ಞಾನಯೋಗ ಬ್ಯಾರೆ, ಜ್ಞಾನ ವಿಜ್ಞಾನ ಯೋಗ ಇದೊಂದು ಬಹಳ ಅದ್ಭುತವಾದ. ವಿಜ್ಞಾನ ಅಂದ್ರೆ ಈ ಜಗತ್ತಿನ ಜ್ಞಾನ.
ಆ ಬಳಿಕ ಜ್ಞಾನ ಅಂದರೆ ನನ್ನ ಜ್ಞಾನ. ಎರಡು ವಸ್ತುಗಳು ಈ ಜಗತ್ತಿನಲ್ಲಿ ಅದಾವ ಅಂತ ಎರಡನ್ನ ತಿಳ್ಕೋಬೇಕು. ಇಲ್ಲಿ ಒಂದಿಷ್ಟು ಹೂಗಳದಾವ, ನನ್ನಲ್ಲಿ ಒಂದಿಷ್ಟು ಜ್ಞಾನದೆ. ನಾ ಹೂಗಳನ್ನು ನೋಡ್ತೇನೆ, ಹೂಗಳನ್ನು ತಿಳ್ಕೋತೇನೆ. ನಾವು ಇಬ್ಬರು ನೋಡವೊಬ್ಬ, ಇದನ್ನು ನೋಡಿಸಿಕೊಳ್ಳುವಂಥ ಹೂವ, ಎರಡು ಬೇರೆ ಬೇರೆ. ಆನಂದ ಉಂಟಾಗಬೇಕಾಗಿತ್ತು ಅಂದರೆ ನಾ ನೋಡ್ತೇನಲ್ಲ, ನನ್ನ ಜ್ಞಾನವೂ ಇರಬೇಕು ಮತ್ತು ಇದರ ಜ್ಞಾನವೂ ಇರಬೇಕು. ಇವ ಎರಡು ವಸ್ತುಗಳು ಜಗತ್ತಿನಲ್ಲಿ ನಾವು ತಿಳಿಯಬೇಕಾದ ವಸ್ತುಗಳೇ ಇವು ಎರಡು. ಒಂದು ದೃಶ್ಯ ಜಗತ್, ಇನ್ನೊಂದು ದ್ರಷ್ಟ ನಾನು. ನಾನು ಯಾರು ಅಂತ ತಿಳಿದುಕೊಳ್ಳೋದಕ್ಕೆ ಜ್ಞಾನ ಅಂತೇವಿ. ಜಗತ್ತೇನು ಅಂತ ತಿಳಿದುಕೊಂಡ್ರೆ ಅದು ವಿಜ್ಞಾನ. ಬದುಕಬೇಕಾದ್ರೆ ಎರಡೂ ಜ್ಞಾನ ಬೇಕಾಗ್ತದೆ. ಬರೇ ಜ್ಞಾನ ಅಲ್ಲ, ವಿಜ್ಞಾನವೂ ಬೇಕು. ಬರೇ ವಿಜ್ಞಾನ ಅಲ್ಲ, ನನ್ನ ಜ್ಞಾನವೂ ಬೇಕು. ಎರಡೂ ಬಹಳ ಅವಶ್ಯ. ಒಂದಕ್ಕೆ ಆತ್ಮಜ್ಞಾನ ಅಂತ ಕರಿತೇವೆ, ಎರಡನೇದಕ್ಕೆ ವಿಶ್ವಜ್ಞಾನ. ಇದು ವಿಶ್ವದ ಜ್ಞಾನ ಇರಬೇಕು, ಆವಾಗ ಬದುಕು ಶ್ರೀಮಂತ ಆಗ್ತದೆ, ಬರೇ ಒಂದರಿಂದಲ್ಲ. ಆದ್ದರಿಂದ ಹೇಳ್ತಾನ, ಜ್ಞಾನಂ ತೇಹಂ ಸವಿಜ್ಞಾನಂ. ನಾನು ಸವಿಜ್ಞಾನ, ವಿಜ್ಞಾನ ಸಹಿತವಾದ ಜ್ಞಾನವನ್ನು ಈಗ ನಾನು ಹೇಳ್ತೇನೆ, ಕೇಳು. ಹೆಂಗೆ ಹೇಳ್ತೇನೆ ಅಂದ್ರೆ ನಿನಗೆ ತಿಳಿಯಂಗೆ ಹೇಳ್ತೇನೆ. ಅಶೇಷತಃ ಒಂದಿಷ್ಟು ಬಿಡದಂಗೆ ಹೇಳ್ತೇನೆ, ಇಟ್ಕೊಂಡಲ್ಲ, ಸಂಪೂರ್ಣವಾಗಿ ಹೇಳ್ತೇನೆ, ಕೇಳು. ಜಗತ್ತ ಏನು, ಜೀವ ಅಂದರೆ ಏನು, ಆತ್ಮ ಅಂದರೆ ಏನು, ಇದನ್ನು ಸ್ಪಷ್ಟವಾಗಿ ಹೇಳ್ತೇನೆ. ಯಸ್ ಜ್ಞಾತ್ವಾ ನೇಹ ಭೂಯೋನ್ಯತ್ ಜ್ಞಾತವ್ಯಮವಶಿಷ್ಯತೆ. ಹೇಳು, ಇವು ಎರಡು ತಿಳಿದ ಬಳಕ ಇನ್ನೇನದ ಜಗತ್ತಿನಾಗ ತಿಳಿಯೋದು? ಎರಡನ್ನ ತಿಳ್ಕೋಬೇಕು.
ಆ ಬಳಿಕ ಹೇಳ್ತಾನೆ, ಮನುಷ್ಯಾಣಾಂ ಸಹಸ್ರೇಷು ಕಶ್ಚಿದ್ ಯತತಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ ಮಾಮ ವೇತ್ತಿ ತತ್ವತಃ. ಏನ ಮಾತು ಹೇಳ್ತ ನೋಡು ಶಿಷ್ಯನೇ, ಇದು ಬಹಳ ಪವಿತ್ರವಾದಂಥ ಜ್ಞಾನ. ಆದರೆ ಏನು ಮಾಡೋದು, ಇದನ್ನು ತಿಳ್ಕೊಳ್ಳೋರು ಎಲ್ಲೋ ಒಬ್ಬರು. ಜಗತ್ತಿನಲ್ಲಿ ಲಕ್ಷ ಲಕ್ಷ ಜನ ಅದಾರೆ. ಮನುಷ್ಯಾಣಾಂ ಸಹಸ್ರೇಶ್, ಸಾವಿರ ಸಾವಿರ ಜನ ಅದಾರೆ. ಆದರೆ ಎಲ್ಲರೂ ಸಾಧನ ಮಾಡ್ತಾರಂತ ಎಲ್ಲದೆ? ಸಾಧನ ಮಾಡುವವರು ಸಾವಿರ ಸಾವಿರ ಜನ ಅದಾರೆ, ಎಲ್ಲರಿಗೂ ಸಿದ್ಧಿ ಆಗ್ತದಂತ ಎಲ್ಲದೆ? ಶಿಷ್ಯನೇ, ಇದು ಗುಪ್ತಜ್ಞಾನ ಅಲ್ಲ, ಮುಕ್ತಜ್ಞಾನವೇ. ಆದರೆ ನೋಡೋರಿಲ್ಲ ಅಷ್ಟು. ಸೂರ್ಯೋದಯ ಎಷ್ಟು ಸುಂದರ ಇಲ್ಲೇನು ಹೇಳಿ? ಎಲ್ಲಿ ಸೂರ್ಯೋದಯ ಇಲ್ಲ? ಜಮಖಂಡ್ಯಾಗ ಸೂರ್ಯೋದಯ ಆಗುವುದಿಲ್ಲೇನು? ನಾವು ಸೂರ್ಯೋದಯ ನೋಡಾಕ ಎಲ್ಲಿ ಹೋಗ್ತೇವೆ? ರಾಮೇಶ್ವರಕ್ಕೆ ಹೋಗ್ತೀವಿ. ಇಲ್ಲಿ ಸೂರ್ಯೋದಯ ಇಲ್ಲೇನು ಹೇಳಿ? ಮಹಾಬಳೇಶ್ವರಕ್ಕೆ ಸೂರ್ಯೋದಯದಂತ ಹೋಗ್ತೇವೆ, ಅಲ್ಲಿ ಅದ, ಇಲ್ಲಿಲ್ಲೇನು ಅಂತ ಹೇಳಿ. ಆದರೆ ಇಲ್ಲಿ ನಮಗೆ ನೋಡಕ್ಕೆ ಸಿಕ್ಕಿಲ್ಲ. ಏನು ಮಾಡಿ ಬಂದ್ರಿ ಅಂದ್ರೆ ನಾವು ಹೇಳ್ತೇವೆ, ಸೂರ್ಯೋದಯ ನೋಡಕ್ಕೆ ಹೋಗಿದ್ದೇವೆ, ಸೂರ್ಯಾಸ್ತ ನೋಡಕ್ಕೆ ಹೋಗಿದ್ದೇವೆ. ಏನು ಸೂರ್ಯೋದಯ, ಏನು ಸೂರ್ಯಾಸ್ತ, ಒಮ್ಮೆ ಜೀವನದಾಗ ನೋಡಬೇಕು ಅಂತೆ. ಮತ್ತು ದಿವಸ ಮಾಡಿದ್ದೇನು? ನಮಗೆ ನಮ್ಮ ಸಮೀಪ ಇರೋದು ಮರ್ತ ಹೋಗ್ತದೆ, ಗೊತ್ತಾಗೋದಿಲ್ಲ. ದೂರ ಒಂದು ಸೂರ್ಯೋದಯ ಅಂತ ಯಾರೇ ತೋರಿಸಿದ್ರು ಅಂದರೆ ಏನು ಬಣ್ಣ, ಏನು ಮಸ್ತ, ಎಂಥದ್ದು ಅದ್ಭುತ, ಜೀವನದಾಗ ಒಮ್ಮೆ ನೋಡಬೇಕು ಅಂತೆ. ಆದರೆ ಇದರ ಅರ್ಥ ಏನು ಅಂದ್ರೆ, ಜೀವನದಾಗ ಒಮ್ಮೆ ಸಹಿತ ನಮ್ಮ ಹತ್ತಿರ ಇದ್ದ ಸೂರ್ಯೋದಯ ನಾವು ನೋಡಿಲ್ಲ. ಮತ್ತು ಇಲ್ಲೇನು, ಎಲ್ಲಿ ಮರ್ಯಾದ ಏನು? ಸೂರ್ಯ ಎಲ್ಲರಿಗೂ ಸುಮ್ಮನೆ ಹೀಗ ನೋಡಬೇಕಂತೇ ಬರ್ತಾನೆ, ಪ್ರತಿ ದಿವಸ ಬರ್ತಾನೆ. ಆದರೆ ಎದ್ದು ಹೋಗಿ ಎಂಥ ಸೂರ್ಯೋದಯ ಅಂತೂ ಒಂದು ದಿವಸರೇ ನಾವು ನೋಡಿ ಜನರಿಗೆ ಹೇಳಿ ನಮ್ಮಲ್ಲೂ ಒಂದು ಸೂರ್ಯೋದಯ ಅದ ಬರ್ರಿ ಅಂತ ನಾವು ಎಲ್ಲಿ ಕರೆದೇವಿ? ಇಲ್ಲಿಂದ ಅಲ್ಲಿಗೆ ತಗೊಂಡು ಹೋಗ್ತೇವಿ ಜನರನ್ನು. ಎಲ್ಲಿಗೆ? ರಾಮೇಶ್ವರದ ಇದು ಕನ್ಯಾಕುಮಾರಿಯ ಸೂರ್ಯೋದಯ.
ಇಲ್ಲ, ಹಿಮಾಲಯದ ಸೂರ್ಯೋದಯ, ಆಸ್ಸಾಮದ ಸೂರ್ಯೋದಯ, ಸೂರ್ಯೋದಯನ ಸೂರ್ಯ ಅಂತಾನು ಏನ್ರು, ನಾನು ದಿವಸ ನಿಮ್ಮ ಹತ್ತಿರ, ನೀವು ತ್ರಾಸ ತಗೋಬೇಡಿ, ನಾನೇ ಬರ್ತೇನೆ, ಎಲ್ಲ ಕಡೆ ಬಣ್ಣ ಹರುತ್ತೇನೆ, ಆಕಾಶದ ತುಂಬ ಹರುತ್ತೇನೆ, ಸುಮ್ಮನೆ ಒಂದಿಷ್ಟು ಕಣ್ಣು ಬಿಟ್ಟು ನೋಡಿ ಅಂತ. ಎಲ್ಲೋ ಗುರು ಹೇಳ್ತಾನೆ, ಸಾವಿರಾರು ಜನರಲ್ಲಿ ಎಲ್ಲೋ ಒಬ್ಬರು ಸೂರ್ಯ ನೋಡಬೇಕು ಅಂತ ಹೊಂಟವ್ರು, ಉಳಿದವರಂತೂ ಸೂರ್ಯನೇ ಇಲ್ಲ. ಆ ಬಳಿಕ ಸೂರ್ಯ ನೋಡಕ್ಕೆ ಹೊಂಟವರಲ್ಲಿ ಎಲ್ಲೋ ಒಬ್ಬರು ಅವರು ಅನುಭವಿಸುವವರು, ಅನುಭವಿಸೋರು. ಇಲ್ಲೇನು ಸಾವಿರ ಸಾವಿರ ಜನ ಬದುಕಿಲ್ಲೇನು, ಕೋಟಿ ಕೋಟಿ ಜನ ಬದುಕೇವಿ, ಎಲ್ಲದ ಹೇಳಿ ಗುರು ಅಂತ. ಇದೇ ಮಾತನ್ನ ಅಲ್ಲಮ ಹೇಳಿದ, ಇದೇ ಮಾತನ್ನ ಬಸವಣ್ಣ ಹೇಳಿದರು, ಎಲ್ಲರೂ ಹೇಳಿ. ಎಷ್ಟು ಜನ ಇಲ್ಲ ಈ ಜಗತ್ತಿನೊಳಗೆ. ಆದರೆ ನಮಗೆ ಎಲ್ಲಿ ಅನುಭವಿಸಲಿಕ್ಕಾಗ್ತದೆ ಹೇಳಿ? ಒಂದು ಮನೆ, ಮನೆಯ ಸುತ್ತನೇ ಸುಂದರವಾದ ತೋಟ, ಮನೆಯ ಸುತ್ತನೇ ಸುಂದರ ತೋಟ. ಆದರೆ ಮನೆ ಮಾಲೀಕ ಒಂದು ದಿವಸ ನೋಡಿಲ್ಲ, ಒಂದು ದಿವಸ ನೋಡಿಲ್ಲ, ಅಲ್ಲಿ ಕೂತು ಸಂತೋಷ ಪಟ್ಟಿಲ್ಲ. ಯಾಕೆ? ಆ ಕಡೆ ಲಕ್ಷ್ಯ ಇಲ್ಲ ಅಷ್ಟೆ. ತೋಟಗಾರ ಮಾಡೇ ಮಾಡ್ತಾನ, ಮಹಾನುಭಾವರೇ ನಾನು ತೋಟ ಮಾಡೇನಿ ಬನ್ನಿ ನೋಡಿ ಅಂತ ಕರೆದ ಕರೆದ. ಎಲ್ಲಿದ ವ್ಯಾಳೆ ಅಂದ ಮನೆ ಮಾಲೀಕ. ವರುಷ ವರ್ಷ ಹೋಯ್ತು, ತೋಟಿಗ ಮಾಡೇ ಮಾಡ್ದ, ಹಿಂದ ಬರ್ತಾನ ನೋಡ್ತಾನ, ಹಿಂದ ಬರ್ತಾನ ನೋಡ್ತಾನ ಅಂತ ಅಷ್ಟು ಸುಂದರ ತೋಟನ್ನು ಬೆಳೆಸಿದ. ಈತ ತೋಟ ನೋಡಾಕ ಅಮೇರಿಕಕ್ಕೆ ಹೋಗಿದ್ದ, ಇಂಗ್ಲೆಂಡಕ್ಕೆ ಹೋಗಿದ್ದ, ಜಪಾನಕ್ಕೆ ಹೋಗಿದ್ದ, ಅಲ್ಲೆಲ್ಲ ತೋಟ ನೋಡಿ ಬಂದ. ಒಂದು ದಿವಸ ಮೂರು ಮಂದಿ ಇಲ್ಲಿಗೆ ಬಂದರು ಇವನು ಭೇಟಿಯಾಗಕ್ಕೆ. ಇವ ಬರಮಾಡಿಕೊಂಡ. ಬಂದವರೇ ಅದೇನು ಸುತ್ತ ತೋಟ ಇತ್ತು ನೋಡಿದರು, ಏನು ಅದ್ಭುತ ಅಂದ್ರು. ಅವಾಗ ಈ ಮಾಲೀಕಗ ನಂದು ಒಂದು ತೋಟದ ಅಂತ.
ಅವರಂದರು, ನಮ್ಮ ತೋಟ ನಿನ್ನ ತೋಟದ ಮುಂದೆ ಯಾವುದೇ ಏನು ಬೆಳೆಸಿರಿ, ಎಂಥ ಅದ್ಭುತ ತೋಟ ಇದು, ಕಣ್ಣು ಮುಚ್ಚಬೇಕು ಅನಿಸೋದಿಲ್ಲ, ಅಂಥ ಅದ್ಭುತ, ಎಷ್ಟು ಸುವಾಸನ, ಎಂಥ ಹೂಗಳು, ಎಂಥ ಗಿಡಗಳು ಅಂತ ಕೊಂಡಾಡಲಿಕ್ಕೆ ಶುರು ಮಾಡಿದರು. ಆವಾಗ ಇವಾಗ ಎಚ್ಚರ ಆಯಿತು, ನಂದು ಒಂದದ ಹಿಂಗ ಅಂತ. ತೋಟಗಾರನಿಗೆ ಹೇಳ್ದ, ಹೇಳಬಾರ್ದೇನೋ ಇಲ್ಲೇ ಅದ ಅಂತ. ಹೇಳಿ ಹೇಳಿ ಸಾಕಾಯಿತು ಮಹಾನುಭಾವರೇ, ನಿಮಗೆಲ್ಲಿ ವ್ಯಾಳೆ ಇತ್ತು? ನಿಮಗೆ ಅಮೇರಿಕಕ್ಕೆ ಹೋಗಾಕ ವ್ಯಾಳೆ ಇತ್ತು, ಲಂಡನ್ಗೆ ಹೋಗಲಿಕ್ಕೆ ವ್ಯಾಳೆ ಇತ್ತು, ಜಪಾನಕ್ಕೆ ಹೋಗಲಿಕ್ಕೆ ವ್ಯಾಳೆ ಇತ್ತು. ಆ ಮೂರು ತೋಟ ನೋಡಾಕ ನಿಮ್ಮ ಸಂಪತ್ತೆಲ್ಲ ಹೋಯಿತು, ಇಲ್ಲೇ ಮಗ್ಲ ಇತ್ತು, ನೋಡಲೇ ಇಲ್ಲ. ನಮ್ಮದು ಹಂಗೆ ನಮ್ಮಲ್ಲೇ ಇರ್ತದೆ, ಆದ್ರೆ ಹುಡುಕ್ಯಾಡ್ಕೋತ ಹೊಂಟಿರ್ತೇವೆ ಈ ಜಗತ್ತಿನ್ಯಾಗ. ಸಾವಿರ ಸಾವಿರ ಜನ ಅದಾರ, ಅವ್ರಿಗೆ ಇದು ತ್ವಾಟ ಅದ ಅನ್ನೋದೇ ಗೊತ್ತಿಲ್ಲ. ಇನ್ನು ಕೆಲವರು ಅದಾರ, ನೋಡಬೇಕಂತ ಪ್ರಯತ್ನ ಮಾಡ್ತಾರೆ, ಅದು ಸಿಗೋದ ಇಲ್ಲ. ಇನ್ನು ಕೆಲವರು ಅದಾರ, ಪ್ರತಿ ಕ್ಷಣ ಅನುಭವಿಸ್ತಾನೆ ಇರ್ತಾರೆ, ಅವರು ಯಶಸ್ವಿ ಆಗಿರ್ತಾರೆ, ಸಿದ್ಧಿ ಪಡೆದಿರ್ತಾರೆ. ಮೂವರು ಈ ಜಗತ್ತಿನ. ಮನುಷ್ಯಾಣಾಂ ಸಹಸ್ರೇಶು ಕಶ್ಚಿದ್ ಯತತಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ಮಾಂ ವೇತ್ತಿ ತತ್ವತಃ. ದೇವನನ್ನು ಕಂಡವರು ಅಥವಾ ಆತ್ಮ ಜ್ಞಾನ ಮಾಡಿಕೊಂಡವರು ಎಲ್ಲೋ ಒಬ್ಬ ಶಿಷ್ಯನೇ. ಒಟ್ಟು ಜಗತ್ತಿನಲ್ಲಿ ಮೂರು ಜನ, ಗೊತ್ತ ಇದ್ದರೂ ಎಲ್ಲ ಇದ್ದರೂ ಗೊತ್ತಿಲ್ಲದವರು, ಗೊತ್ತ ಇದ್ದು ಸ್ವಲ್ಪ ಪ್ರಯತ್ನ ಮಾಡುವವರು, ಪ್ರಯತ್ನದ ಸಿದ್ಧಿ ಪಡೆದವರು, ಒಟ್ಟಿವರು ಮೂರು ಜನ. ಎಲ್ಲರೂ ದಂಡ್ಯಾಗ ಕುಂತವ ಒಬ್ಬ, ಈಸಾಡ್ತಾ ಇರೋ ಒಬ್ಬ, ಆಚೆ ಕಡೆ ಮುಟ್ಟದವ ಒಬ್ಬ, ಅಷ್ಟೆ. ಮೂವರು ಈ ಜಗತ್ತಿನಾಗಿರೋದು. ಹಾಗ ನೀನು ಶಿಷ್ಯನೇ, ನೀನು ಬಹಳ ಪುಣ್ಯವಂತ. ಯಾಕೆ ಇದನ್ನು ಇದೊಂದು ಸುಂದರ ವಿದ್ಯೆ ಅದ, ಇದನ್ನು ಪಡಿಬೇಕಂತ ನಿನಗೆ ಅನಿಸ್ತಲ್ಲ, ಇದ ದೊಡ್ಡ ಭಾಗ್ಯ ಅಂತ, ಬಹಳ ದೊಡ್ಡದು. ಮನುಷ್ಯಾಣಾಂ ಸಹಸ್ರೇಷು ಕಶ್ಚಿದ್ ಯತತಿ. ಎಷ್ಟು ಜನ ವಿಷಯಗಳಲ್ಲಿ ನಾವು ಮುಳುಗಿಲ್ಲ ಹೇಳಿ, ಎಷ್ಟು ಜನ ಮುಳುಗಿಲ್ಲ, ಏನಿಲ್ಲ. ಇಡೀ ಜೀವನದ ತುಂಬ ಎಣಸಿದ್ದೇ ಎಣಸಿದ್ದು, ಗುಣಿಸಿದ್ದೇ ಗುಣಿಸಿದ್ದು, ಇನ್ನೇನದ. ಒಬ್ಬ ಗುಮಾಸ್ತ ಇದ್ದ, ಇದು ನಡೆದದ್ದು. ಒಬ್ಬ ಗುಮಾಸ್ತ ಇದ್ದ, ಸಣ್ಣ ಹುಡುಗಿದ್ದಾಗೆ ಅಲ್ಲಿ ಸೇರಿಕೊಂಡ ಒಬ್ಬರ ಹತ್ತರ, ಉತ್ತರ ಭಾರತ. ದಿನ ಅವನ ಕೆಲಸ ಏನು ಅಂದ್ರೆ ಜಮಾ ಖರ್ಚ ಮಾಡೋದು. 40 ವರ್ಷ ಜಮಾ ಖರ್ಚ ಮಾಡ್ತಾ ಇದ್ದ. ಲಕ್ಷಾಂತರ ಜಮಾ ಖರ್ಚ ಮಾಡ್ತಾನೆ ಇದ್ದ. ಆದರೂ ಅವಂದೇನಲ್ಲ, ಜಮಾನೂ ಅವಂದಲ್ಲ, ಖರ್ಚು ಅವಂದಲ್ಲ. ಆದರೆ ಜಮಾ ಖರ್ಚ ಮಾಡ್ತಿದ್ದ. ಅವನ ತಲೆಯಾಗ ಏನಾರ ಇತ್ತು ಅಂದರೆ ಬರೇ ಅದೇ ಜಮಾ ಖರ್ಚು. ಎಲ್ಲರೇ ಒಂದು ನಾಲ್ಕು ದುಡ್ಡು ಹೆಚ್ಚು ಕಡಿಮೆ ಆಯಿತು ಅಂದರೆ ಅದರ ಸಂಶೋಧನ. ಇದರಾಗ 40 ವರ್ಷ ಕಳೆದು, 40 ವರ್ಷ ಜಮಾ ಖರ್ಚ ಮಾಡ. ಒಂದು ದಿವಸ ಮಲಗಿದ್ದ, ಜ್ವರ, ಮೈಯಲ್ಲಿ ಜ್ವರ ಕಾಣಬಂತು. ಜ್ವರ ಏರ್ತಾನೆ ಹೋಯಿತು. ಡಾಕ್ಟರು ಪರೀಕ್ಷಾ ಮಾಡಿದರು, ಜ್ವರ ಇಳಿಯುವ ಲಕ್ಷಣ ಕಾಣಲಿಲ್ಲ. ಕೊನೆಗೆ ಅವನಿಗೆ ಅನ್ನಿಸ್ತು, ನಾನಿನ್ನ ಹೋಗ್ತೇನೆ, ನಾನು ಇಷ್ಟು ವರ್ಷ ಬದುಕದ್ನೆಲ್ಲ ಏನು ಮಾಡಿದೆ ಅಂತ ವಿಚಾರ ಬಂತು. ಆ ಬಳಿಕ ಎಲ್ಲ ನೆನಪು ಮಾಡಿಕೊಂಡ, ಏನು ಮಾಡಿದ್ದ ಅವನ ಮನಸ್ಸಿನಾಗೆಲ್ಲ ಸುಳಿದಾಡ್ತು, ಏನಿಲ್ಲ, ಜಮಾ ಖರ್ಚು. ನಾನು 40 ವರ್ಷ ಮಾಡಿದ್ದು ಜಮಾ ಖರ್ಚು. ಎಷ್ಟು ವಿಚಾರ ಮಾಡ್ತಾ ಇದ್ದ. ಲಾಭ ಏನಿಲ್ಲ, ನಂದಲ್ಲ ಜಮ, ನಂದಲ್ಲ ಖರ್ಚು. ಯಾರ್ದೋ ಹಣ, ನಾನು ಜಮ, ನಾನು ಖರ್ಚು. ನನ್ನ 40 ವರ್ಷದ ಆಯುಷ್ಯ ಹೋಗಿದ್ದ ಎದಕ್ಕೆ ಅಂದರೆ ಜಮಾ ಖರ್ಚು. ಅವನಿಗೆ ಎಚ್ಚರ ಆಯ್ತು, ಏನು ಮಾಡಿಬಿಟ್ಟೆ ಅಂದ. ಬರೀ ಜಮಾ, ಬರೀ ಖರ್ಚು, ಇದು ಜೀವನವೇ ಅಂದ.
ಆತನ ಹೆಂಡತಿ ಸಮೀಪ ಕೂತಿದ್ಲು. ಏನಂತೀರಿ ಅಂದ್ಲು. ಅವ ಅಂದ, ಏನ್ ಜಮ ಏನು ಖರ್ಚ, ಯಾರ್ದೋ ಜಮ ಯಾರ್ದೋ ಖರ್ಚ, ಆಯುಷ್ಯ ನಂದು ಹೋಯ್ತು ಅಂದ. ಆಕೆಗೆ ಆಶ್ಚರ್ಯ ಆಯ್ತು, ಏನರೇ ಅಂತೀರಿ ಅಂದ. ಮತ್ತೇನು ಮಾಡೋದು ಜೀವನದಾಗ ಅಂತ. ಅದೇ ನಿನ್ನಂಗ ನನಗೂ ಗೊತ್ತಿರಲಿಲ್ಲ ಏನು ಮಾಡಬೇಕಂತ, ಬರದೇ ಜಮಾ ಬಾರದೆ ಖರ್ಚು ಅಷ್ಟೆ. ಶಿಲ್ಕು ಹೆಚ್ಚಾಯಿತು ಅಂದ್ರೆ ಅವನಿಗೆ ತಾಪ, ಕಡಿಮೆ ಆದ್ರೆ ಅವನಿಗೆ ತಾಪ, ಲಾಭ ಹಾನಿ ಎರಡು ಅವನಿಗೆ. ನಂದೇನಿಲ್ಲ, ಬರೋದು ಬರೋದು, ಮನ್ಯಾಗ ಮಲ್ಕೊಳ್ಳೋದು, ಮತ್ತು ಮರುದಿವಸ ಜಮಾ ಖರ್ಚು. ವಿಚಾರ ಶುರುವಾಯಿತು. ಆಕೆ ಅಂದ್ಲು ಪತಿಗೆ, ಡಾಕ್ಟ್ರಿಗೆ ತೋರಿಸ್ಬೇಕು ಅಂದ್ಲು. ಅವ ಅಂದ, ಡಾಕ್ಟ್ರಿಗೇನು ತೋರಿಸ್ತಿ, ಅವನು ಅವನೇ, ಅವನು ಎಷ್ಟು ಜನ ಬಂದರು ಎಷ್ಟು ಜನ ಹೋದರು, ಎಷ್ಟು ಆದಾಯ ಆಯ್ತು ಎಷ್ಟು ಆದಾಯ ಹೋಯ್ತು, ಅವನು ಅವನೇ, ಅವಾಗೇನು ತೋರಿಸ್ತಿ ಅಂದ್ಲು. ಆ ಬಳಿಕ ಮಂತ್ರ ಮಾಟ ಮಾಡೋರಿದ್ರು, ಅವ್ರನ್ನ ಕರ್ಕೊಂಬಂದ್ಲು. ಅವ ಹೇಳ್ದ, ಅವಕ್ಕೇನು ಗೊತ್ತದ, ಅವರು ಹಿಡಿಸೋದು ಬಿಡಿಸೋದು ಅಷ್ಟೇ, ಮತ್ತೆ ಅವ್ರಿಗೇನು ಗೊತ್ತದ. ಅವರು ಜೀವನ ಎಲ್ಲ ಕಳೆದದ್ದು ಬರೀ ಹಿಡಿಸೋದಕ್ಕೆ ಬಿಡಿಸೋದು, ತಮ್ಮದ ಹಿಡ್ದದ ಬಿಟ್ಟದ ಗೊತ್ತೇ ಇಲ್ಲ, ಬರೇ ಮಂದಿದ ಹಿಡಿಸಿದ ಮಾಡಿದ್ರು, ಅವ್ರಿಗೇನು ಗೊತ್ತದ ಅಂದ. ಹೆಂಡತಿ ಗಾಬರಿ ಆದ್ಲು, ಇವಾಗ ಪಕ್ಕಾ ಉತ್ಸಾಹ ಹಿಡೀತು ಅಂದ. ಆ ನಂತರ ದೇವರಿಗೆ ಹೋಗೋಣ ಅಂದ್ಲು. ಬಹಳ ಚಲೋ ದೇವ್ರದ, ಅಲ್ಲಿಗೆ ಹೋಗೋಣ. ಅಲ್ಲೇನದ, ಎಷ್ಟು ಜನ ಭಕ್ತರು ಬಂದರು ಆದರು, ಅದರ ಲೆಕ್ಕ ಅವನಿಗೆ ಅದ ಎಲ್ಲದ. ಯಾರ್ಯಾರು ನನ್ನ ಒಳಗೆ ಬಂದರು, ಯಾರ್ಯಾರು ಹೊರಗೆ ನಿಂತರು, ಯಾರ್ಯಾರು ಎಣ್ಣೆ ಹಾಕಿದರು, ಯಾರ್ಯಾರು ಬತ್ತಿ ಇಟ್ಟರು, ಯಾರು ಚಾಚಿದ್ರು, ಯಾರು ಹಣ ಕೊಟ್ಟರು, ಇದರಾಗ ಅವ ಕುಂತಾನ, ಅವಂದೇ ನನಗೆ ಎಲ್ಲ ನಮ್ಮ ಬಳಗನೆ. ನಾನು ಜಮಾ ಖರ್ಚ, ಅವರು ಜಮಾ ಖರ್ಚ ಅಷ್ಟೆ. ಜಗತ್ತ ಜಮಾ ಖರ್ಚ.
ಇಲ್ಲೇನು ಈಗ ಬೇಕಾದ್ರೆ ನೀವು ಮನೆಗೆ ಹೋಗಿ ನೋಡ್ರಿ, ಏನದ ಏನದ ಇಲ್ಲ, ಅಷ್ಟೆ ಜಮಾ ಖರ್ಚು. ಅಡುಗೆ ಮನ್ಯಾಗ ಏನಿಲ್ಲ, ಅದನ್ನು ಲಿಸ್ಟ್ ಬರ್ಕೊಡ್ತಾರೆ, ಅದು ಖರ್ಚು. ತಂದು ಹಾಕಿದ ಬಳಿಕ ಜಮಾ. ಹಿಂಗೆ 80 ವರ್ಷ ಮಾಡ್ದ, ಹೋಗೋದು ತರೋದು ಹಾಕೋದು, ಹೋಗೋದು ತರೋದು ಹಾಕೋದು. ಅವ ಅಂದ, ಇದ ಏನು ಜೀವನ? Is it the life? ನಾವೀ ಜಗತ್ತಿಗೆ ಬಂದಿದ್ದು, ಎಷ್ಟು ಸುಂದರ ದೇಹ ತಂದಿದ್ದು, ಎಲ್ಲವನ್ನ ತಂದಿದ್ದು ಇಷ್ಟಕ್ಕಾಗಿಯೇ ಅಂದ ಹೆಂಡತಿಗೆ. ಆಕೆ ಅಂದ್ಲು, ನನಗ ಏನೂ ತಿಳಿದಿಲ್ಲ ಅಂದ. ನಿಂದು ಅಷ್ಟೇ, ಒಂದು ಹುಡುಗಾಯ್ತು, ಎರಡು ಹುಡುಗಾಯ್ತು, ಅವ ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ, ಇದು ಜಮಾ ಖರ್ಚ ನಿಂದು. ಮತ್ತೇನದ ಜಗತ್ತೇ ಜಮಾ ಖರ್ಚದಾಗ ಮುಳುಗ್ಯದ. ಅವ್ರು ನನಗೇನು ಸುಧಾರಣಾ ಮಾಡೋರದಾರ. ಬದಲಾಯಿತು. ಮುಂದೆ ಎದ್ದ, ಜ್ವರ ಹೋಗಿಬಿಟ್ಟಿತ್ತು, ಜ್ಞಾನ ಹೊಳೆದತ್ತು, ಹೊಸ ಜೀವನ ಶುರುವಾಯಿತು. ಯಾರ ಜಮಾನೂ ಬೇಡ, ಯಾರ ಖರ್ಚು ಬೇಡ. ಇವನೇ ಒಬ್ಬ ಜ್ಞಾನಿಯಾದ, ಒಬ್ಬ ಸಂತನಾದ. ಆತ ಹೇಳ್ತಾನ, ಏನದ ಜೀವನ, ಬರೇ ಇದ ಏನು ಅಂದ. ಅದರರ್ಥ ಜಮಾ ಖರ್ಚು ಮಾಡಬಾರ್ದಂತ ಅಲ್ಲ, ಮತ್ತು ಹೋಗಿ ಬಂದ್ ಮಾಡಿರಿ, ಸುಮ್ಮನೆ ಮಾಡೋದು. ಆದರೆ ಅದೇ ಜೀವನ ಅಲ್ಲ. ಜೀವನ ಅಂದರೆ ನಾನು ಏನು, ಜಗತ್ತು ಏನು, ಇದನ್ನು ತಿಳಿದುಕೊಳ್ಳೋದು, ಇದನ್ನು ತಿಳಿದುಕೊಳ್ಳೋದು. ಅದಕ್ಕೆ ಗುರು ಹೇಳ್ತಾನೆ, ಸಾವಿರ ಸಾವಿರ ಜನ ಅದಾರ, ಅವ್ರಿಗೆ ಲಕ್ಷ್ಯ ಇಲ್ಲ. ಕೆಲವರು ಅದರ ಬಗ್ಗೆ ಸ್ವಲ್ಪ ಜ್ಞಾನದ, ಅವರು ಪಕ್ಕಾ ಮಾಡಂಗಿಲ್ಲ. ಇನ್ನು ಕೆಲವರು ಅದನ್ನು ಮಾಡ್ತಾರೆ, ಸಿದ್ಧಿಯನ್ನು ಪಡೀತಾರೆ. ಇಲ್ಲೇನು ಈಗ ಬರೆದಿರ್ತಾರೆ, smoking is injurious to health ಅಂತ ಬರೆಯೋದಿಲ್ಲ, ಇಂಗ್ಲೀಷ್ದಾಗ ಬರೀತಾರೆ ಅವರು. ಅದರ ಅರ್ಥ ನೀವು ಸೇದಿದ್ರಿ ಅಂದರೆ ನಿಮ್ಮ ಆರೋಗ್ಯ ಕೆಡ್ತದೆ ಅಂತ ಇಷ್ಟೇ ಅರ್ಥ ಅದ್ರ. ಓದಲಾಕ ಬರೆದವರು ಒಬ್ಬರು, ಅವರು ಸಾವಿರಗಟ್ಟಲೆ ಜನ ಅದನ್ನು ತಗೊಳ್ಳೋದು, ಸೇದೋದು, ತಗೊಳ್ಳೋದು, ಯಾಕೆ ಓದಾಕ ಬರೋದಿಲ್ಲ ಅವರು. ಓದಿದವರು ಹಂಗೆ ಬರಿತಿರ್ತಾರೆ ಅನ್ನೋದದ, ಸೇದೋದದ ಅಷ್ಟೇ.
ಎಲ್ಲೋ ಒಬ್ಬ ಬರದಾರಲ್ಲ, ಇದರಾಗ ಏನ್ರಿ ಅರ್ಥ ಇರಬೇಕು. ಆದ್ದರಿಂದ ಇದರ ಅರ್ಥ ಏನು ಅಂದ್ರೆ ಈ ಸಿಗಾರೇಟನ್ನು ಸೇದಬೇಡಿ ಅಂತೆ ಅರ್ಥ ಅಂತ ಮಾಡಿಕೊಂಡ ಅಲ್ಲೇ ಬಿಟ್ಟ ಅವ ಸಿದ್ಧ. ಎರಡನೇದವ ಜ್ಞಾನದ ಸಾಧನ ಪಕ್ಕ ಇಲ್ಲ, ಮೊದಲನೇದವ ಗೊತ್ತೂ ಇಲ್ಲ ಅಷ್ಟು. ಇವರೇ ಮೂರು ಜನ. ಹಾಗೆ ಅಧ್ಯಾತ್ಮ ಕ್ಷೇತ್ರದಲ್ಲಿ, ಜಗತ್ತಿನ ಕ್ಷೇತ್ರದಲ್ಲಿ ನಮ್ಮಲ್ಲಿರೋ ಮೂರು ಜನ ಇವರು. ಕೆಲವ್ರಿಗೆ ಏನೂ ಗೊತ್ತಿಲ್ಲ, ಕೆಲವರು ಸಾಧನ ಮಾಡ್ತಾ ಇದ್ದಾರೆ, ಆದರೆ ಪಕ್ಕಾ ಸಾಧನೆ ಇಲ್ಲ. ಕೊನೆಗೆ ಒಬ್ಬರು ಎಲ್ಲೋ ಒಬ್ಬರು ಅದನ್ನು ತಿಳ್ಕೋತಾರೆ, ಶಾಂತವಾಗಿರ್ತಾರೆ ಈ ಜಗತ್ತಿನೊಳಗೆ. ಅಂಥವ್ರಿಗೆ ನಾವು ಮಹಾತ್ಮರು ಅಂತ ನಾವು ಕರೆಯೋದು.